ಸ್ವಲ್ಪ ನಡೀರಿ ಸರ್ ಎಲ್ಲರೂ ದಯವಿಟ್ಟು.
ಈ ಕಡೆ ಬಪ್ಪ ಸ್ವೆಟ್ರು.
ಬಿದೋಗ್ಬಿಡ್ತೀವಿ, ಬಿದೋಗ್ಬಿಡ್ತೀವಿ.
ಗಣೇಶಣ್ಣ.
ಪ್ರಸಿದ್ಧ ಕುಕ್ಕರಹಳ್ಳಿ ಕೆರೆಯಲ್ಲಿ ಇವತ್ತು ಸ್ವಚ್ಛತಾ ಅಭಿಯಾನ ಸಂಬಂಧಪಟ್ಟಿರುವ ಇವತ್ತು ಕ್ಲೀನಿಂಗ್ ಡ್ರೈವ್ ಅನ್ನು ಏರ್ಪಡಿಸಲಾಗಿದೆ. ಮೈಸೂರಿನ ಅನೇಕ ಸಮಾಜ ಸೇವೆ ಸಂಸ್ಥೆಗಳು ಇದಕ್ಕೆ ಕೈ ಜೋಡಿಸಿ ನಾವಿವತ್ತು ಸ್ವಚ್ಛತೆ ಅಭಿಯಾನವನ್ನು ಮುಂದುವರಿತಾ ಬಂದಿದ್ದೀವಿ. ಆ, ನಮ್ಮ ಉದ್ದೇಶ ಇರೋದು ಪ್ರತಿಯೊಂದು ಮೈಸೂರಿನ ಕೆರೆಗಳಿರ್ಬೋದು, ಸ್ಮಾರಕಗಳಿರ್ಬೋದು ಮತ್ತು ಪ್ರಸಿದ್ಧ ಸ್ಥಳಗಳು ಬಹಳ ಸ್ವಚ್ಛವಾಗಿ ಇಟ್ಕೋಬೇಕು ಅಂತ. ಆ ನಿಟ್ಟಿನಲ್ಲಿ ಒಂದು ಒಂದು ವಾರಕ್ಕೂ ಅಥವಾ ಮೈಸೂರಲ್ಲಿರೋ ಸಮಯದಲ್ಲಿ ಇಂತಹ ಕ್ಲೀನಿಂಗ್ ಡ್ರೈವ್ಗಳನ್ನು ಏರ್ಪಡಿಸಿ ನಾವು ಈ ಕೆಲಸವನ್ನು ಮಾಡ್ತಾ ಮುಂದುವರಿತೀವಿ. ಈ ಮೊದಲನೇ ಡ್ರೈವ್ಗೆ ನೀವೆಲ್ಲರೂ ಬಂದು ಇದಕ್ಕೆ ಕವರೇಜ್ ಕೊಡೋದಕ್ಕೆ ನನ್ನ ಧನ್ಯವಾದಗಳನ್ನು ಕೊಡ್ತೀನಿ. ಇಲ್ಲಿ ಅನೇಕ ಸಮಾಜ ಸೇವೆ ಸಂಸ್ಥೆಗಳು ಕೂಡ ಕೈ ಜೋಡಿಸಿದ್ದಾರೆ, ಅವರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.